ಧ್ವನಿ ಎತ್ತಬಾರ್ದು, ಯಾವ ಪಕ್ಷ ಬೆಳಿಬಾರ್ದು, ಯಾವ
ನೀವೇ ನ್ಯೂಸ್ ಮಾಡ್ತಾ ಇದ್ದೀರಾ, ನೀವೇ ಎಲ್ಲ ಕಡೆ ನೋಡ್ತಾ ಇದ್ದೀರಾ. BJPಯೇತರ ರಾಜ್ಯಗಳಲ್ಲಿ ಈ ರೀತಿ ದುರುಪಯೋಗಗಳನ್ನು ಪಡಿಸ್ಕೊಳ್ತಾ ಇದ್ದಾರೆ, ಜ್ಯುರಿಡಿಕ್ಷನರಿನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ED, income tax, ಪ್ರತಿಯೊಂದು ಈ ಸರ್ಕಾರಿ ಸ್ವಾಮ್ಯದ ಏನೇನು ಇವಿದಾವೆ ಇವನ್ನೆಲ್ಲನೂ ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದು,
ಅದೇ Siddaramaiah ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂಥ ಪ್ರಮೇಯನೇ ಇಲ್ಲ, ಅವಶ್ಯಕತೆಯೇ ಇಲ್ಲ, ಅಂಥ ಸಂದರ್ಭ ಉದ್ಭವ ಆಗೋದೇ ಇಲ್ಲ.
ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದ್ರಿಂದ ಸರ್ಕಾರದ ಮೇಲೆ ಏನಾದರೂ ಪರಿಣಾಮ ಬೀರೋದು?
ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದ್ರಿಂದ ಸರ್ಕಾರದ ಮೇಲೆ ಏನು ತೊಂದರೆ ಆಗೋದಿಲ್ಲ. ಯಾಕಂದರೆ ನಮಗೆಲ್ಲರಿಗೂ ಗೊತ್ತಿದೆ ಇದು ಪೊಲಿಟಿಕಲ್ ಅಂತ. ಸೊ ರಾಜಕೀಯವಾಗಿ ಕೇಸ್ ಹಾಕಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ, ನಾವು ರಾಜಕೀಯವಾಗಿ ಇದನ್ನು ಎದುರಿಸ್ತೀವಿ.
ಈ ಸಂಸತ್ ಅಧಿವೇಶನದಲ್ಲಿ ವೇಟ್ ಮಾಡಿದ್ರು ಮುಗಿಯೋವರೆಗೂ, ಧ್ವನಿ ಎತ್ತಬಾರ್ದು ಇವೆಲ್ಲವೂ ಅನ್ನುವಂಥದ್ದು ಏನು ಇದೆಲ್ಲ ಗೇಮ್ ಪ್ಲ್ಯಾನ್
ಮೇಡಮ್, ಈಗ ಭಾಗ್ಯಲಕ್ಷ್ಮಿ ಲೋಕಸಭೆಯಲ್ಲಿ
ಅದಕ್ಕೆಲ್ಲ ನಾವು ತಯಾರಾಗಿದ್ದೀವಿ.
ಅನ್ಸುತ್ತೆ.
ಅವ್ರ ಗೇಮ್ ಪ್ಲಾನ್ಗೆ ಸರಿಯಾದ ಉತ್ತರ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ನ ಎಲ್ಲ ಮಂತ್ರಿಗಳು ನಾವು ತಯಾರಾಗಿದ್ದೀವಿ. ಅವರು ಇನ್ನೊಮ್ಮೆ ಕರ್ನಾಟಕದಿಂದ ಒಂದು ಸಂದೇಶವನ್ನು ಕೊಡ್ತೀವಿ. ಈ ಬಾರಿ ಇನ್ನೊಮ್ಮೆ ಚುನಾಯಿತ ಬಂದಂಥ ಸರ್ಕಾರವನ್ನು ಕೆಡುತ್ತಾ ಇರುವಂಥ ಮತ್ತು ಏನು ಇಂಥ CMಗಳನ್ನು ಏನು ಇದನ್ನು ಮಾಡ್ತಾ ಇದ್ದಾರೆ, ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ರಾಜ್ಯಪಾಲರ ಭವನವನ್ನು, ಇನ್ನೊಮ್ಮೆ ಈ ರೀತಿ ದೇಶದಲ್ಲಿ ನಡೆದ ಹಾಗೆ ಕರ್ನಾಟಕದಿಂದ ಉತ್ತರ ಕೊಡ್ತೀವಿ.
ಧ್ವನಿ ಎತ್ತಬಾರ್ದು, ಯಾವ ಪಕ್ಷ ಬೆಳಿಬಾರ್ದು, ಯಾವ
ನೀವೇ ನ್ಯೂಸ್ ಮಾಡ್ತಾ ಇದ್ದೀರಾ, ನೀವೇ ಎಲ್ಲ ಕಡೆ ನೋಡ್ತಾ ಇದ್ದೀರಾ. BJPಯೇತರ ರಾಜ್ಯಗಳಲ್ಲಿ ಈ ರೀತಿ ದುರುಪಯೋಗಗಳನ್ನು ಪಡಿಸ್ಕೊಳ್ತಾ ಇದ್ದಾರೆ, ಜ್ಯುರಿಡಿಕ್ಷನರಿನ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ. ED, income tax, ಪ್ರತಿಯೊಂದು ಈ ಸರ್ಕಾರಿ ಸ್ವಾಮ್ಯದ ಏನೇನು ಇವಿದಾವೆ ಇವನ್ನೆಲ್ಲನೂ ಈ ರೀತಿ ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ.
ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದು,
ಅದೇ Siddaramaiah ರಾಜೀನಾಮೆ ಕೊಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡುವಂಥ ಪ್ರಮೇಯನೇ ಇಲ್ಲ, ಅವಶ್ಯಕತೆಯೇ ಇಲ್ಲ, ಅಂಥ ಸಂದರ್ಭ ಉದ್ಭವ ಆಗೋದೇ ಇಲ್ಲ.
ಈ ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದ್ರಿಂದ ಸರ್ಕಾರದ ಮೇಲೆ ಏನಾದರೂ ಪರಿಣಾಮ ಬೀರೋದು?
ಪ್ರಾಸಿಕ್ಯೂಷನ್ ಅನುಮತಿ ಕೊಡೋದ್ರಿಂದ ಸರ್ಕಾರದ ಮೇಲೆ ಏನು ತೊಂದರೆ ಆಗೋದಿಲ್ಲ. ಯಾಕಂದರೆ ನಮಗೆಲ್ಲರಿಗೂ ಗೊತ್ತಿದೆ ಇದು ಪೊಲಿಟಿಕಲ್ ಅಂತ. ಸೊ ರಾಜಕೀಯವಾಗಿ ಕೇಸ್ ಹಾಕಿದ್ದಾರೆ, ಪ್ರಾಸಿಕ್ಯೂಷನ್ಗೆ ಕೊಟ್ಟಿದ್ದಾರೆ, ನಾವು ರಾಜಕೀಯವಾಗಿ ಇದನ್ನು ಎದುರಿಸ್ತೀವಿ.
ಈ ಸಂಸತ್ ಅಧಿವೇಶನದಲ್ಲಿ ವೇಟ್ ಮಾಡಿದ್ರು ಮುಗಿಯೋವರೆಗೂ, ಧ್ವನಿ ಎತ್ತಬಾರ್ದು ಇವೆಲ್ಲವೂ ಅನ್ನುವಂಥದ್ದು ಏನು ಇದೆಲ್ಲ ಗೇಮ್ ಪ್ಲ್ಯಾನ್
ಮೇಡಮ್, ಈಗ ಭಾಗ್ಯಲಕ್ಷ್ಮಿ ಲೋಕಸಭೆಯಲ್ಲಿ.
ಅದಕ್ಕೆಲ್ಲ ನಾವು ತಯಾರಾಗಿದ್ದೀವಿ.
ಅನ್ಸುತ್ತೆ.
ಅವ್ರ ಗೇಮ್ ಪ್ಲಾನ್ಗೆ ಸರಿಯಾದ ಉತ್ತರ ಕೊಡಲಿಕ್ಕೆ ಕಾಂಗ್ರೆಸ್ ಪಕ್ಷ ಮತ್ತು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕ್ಯಾಬಿನೆಟ್ನ ಎಲ್ಲ ಮಂತ್ರಿಗಳು ನಾವು ತಯಾರಾಗಿದ್ದೀವಿ. ಅವರು ಇನ್ನೊಮ್ಮೆ ಕರ್ನಾಟಕದಿಂದ ಒಂದು ಸಂದೇಶವನ್ನು ಕೊಡ್ತೀವಿ. ಈ ಬಾರಿ ಇನ್ನೊಮ್ಮೆ ಚುನಾಯಿತ ಬಂದಂಥ ಸರ್ಕಾರವನ್ನು ಕೆಡುತ್ತಾ ಇರುವಂಥ ಮತ್ತು ಏನು ಇಂಥ CMಗಳನ್ನು ಏನು ಇದನ್ನು ಮಾಡ್ತಾ ಇದ್ದಾರೆ, ಮಿಸ್ಯೂಸ್ ಮಾಡ್ಕೊಳ್ತಾ ಇದ್ದಾರೆ ರಾಜ್ಯಪಾಲರ ಭವನವನ್ನು, ಇನ್ನೊಮ್ಮೆ ಈ ರೀತಿ ದೇಶದಲ್ಲಿ ನಡೆದ ಹಾಗೆ ಕರ್ನಾಟಕದಿಂದ ಉತ್ತರ ಕೊಡ್ತೀವಿ.